ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Okay, very good. ಮನೆಯಲ್ಲೇ ಇರಬೇಕು, ಸುರಕ್ಷಿತವಾಗಿರಬೇಕು, ಹಾಗೆ ವಿಡಿಯೋ ಪಾಠಗಳನ್ನ ನೋಡ್ತಾ ಇರಬೇಕು ಮಕ್ಕಳೇ. ಅಭ್ಯಾಸ ಮಾಡುವುದನ್ನು ಮರಿಬಾರ್ದು, ಅಭ್ಯಾಸವನ್ನು ಮಾಡ್ತಾ ಇರಬೇಕು. ಜಾಣ ಮಕ್ಕಳಲ್ವಾ ನೀವು, ಅಭ್ಯಾಸವನ್ನು ಮಾಡ್ತಾ ಇರ್ತೀರಾ? ಈ ದಿನ ನಾವು 1ನೇ ತರಗತಿಯ ಕನ್ನಡ ಭಾಷೆಯ 7ನೇ ಮೈಲಿಗಲ್ಲಿಗೆ ಸಂಬಂಧಪಟ್ಟಂತೆ ಮೆಟ್ಟಿಲು ಸಂಖ್ಯೆಗಳಾದ 124ರಿಂದ 132ರವರೆಗೆ ಈ ಎಲ್ಲ ಕಾರ್ಡ್ಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡ್ತಾ ಹೋಗೋಣ ಮಕ್ಕಳೇ. ರೆಡಿ ಇದ್ದೀರಲ್ವಾ ನೀವು ಎಲ್ಲ ಕಾರ್ಡ್ಗಳನ್ನ ನೋಡಲಿಕ್ಕೆ? ಓಕೆ. ಮೊದಲನೇದಾಗಿ 124 ಮೆಟ್ಟಿಲ ಸಂಖ್ಯೆ, ಚೆಂಡು ನಿಂತರೆ ಪದ್ಯ 7, ಲೋಗೋ ಡಬ್ಬದ ಮೇಲೆ ಮಂಗ. ಈ ಚಟುವಟಿಕೆಯನ್ನು ಹೇಗೆ ಮಾಡಬೇಕು ಅಂತ ಇಲ್ಲಿ ಮಕ್ಕಳು ತೋರಿಸ್ಕೊಡ್ತಾ ಇದ್ದಾರೆ. ಮಕ್ಕಳೇ ರೆಡಿ ಇದ್ದೀರಾ ಆಟ ಆಡಲಿಕ್ಕೆ?
Yes, miss.
Good. ಮಕ್ಕಳೇ, ಈ ಆಟವನ್ನು ಯಾವ ರೀತಿಯಲ್ಲಿ ಆಡಬೇಕು ಅಂತ ನಿಯಮನ ಹೇಳ್ತಾ ಹೋಗ್ತೀನಿ ನಾನು. ನಿಮ್ಮ ಕಡೆ ಒಂದು ಚೆಂಡನ್ನು ಕೊಡ್ತಾ ಇದ್ದೀನಿ. ಆ ಚೆಂಡನ್ನು ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡ್ತಾ ಇರಬೇಕು. ನಾನು ಸ್ಟಾರ್ಟ್ ಅಂದಾಗ ಚೆಂಡನ್ನು ಪಾಸ್ ಮಾಡ್ತಿರಬೇಕು ಒಬ್ಬರಿಂದ ಒಬ್ಬರಿಗೆ. ಸ್ಟಾಪ್ ಅಂದ ತಕ್ಷಣ ನೀವೇನು ಮಾಡಬೇಕು, ಚೆಂಡು ಯಾರ ಕಡೆ ಇರುತ್ತೋ ಅವರು ಈ ಹಿಂದಿನ ಮೈಲಿಗಲ್ಲುಗಳಲ್ಲಿ ಕಲ್ತಿರ್ತಕ್ಕಂತಹ ಯಾವುದಾದರೂ ಒಂದು ಪದವನ್ನು ಹೇಳಬೇಕು. ಯಾರು ಪದಗಳನ್ನು ಹೇಳುವುದಿಲ್ವೋ ಅವರು ಈ ಒಂದು ಆಟದಿಂದ ಹೊರ ಹೋಗಬೇಕು. ಅರ್ಥ ಆಯ್ತಲ್ವಾ ಮಕ್ಕಳೇ? ಓಕೆ ಮಕ್ಕಳೇ, ಓಕೆ ಸ್ಟಾರ್ಟ್ ಮಾಡಿ.
Yes, miss.
ಪಾಸ್ ಮಾಡಪ್ಪ, ನಿಧಾನಕ್ಕೆ ಚೆಂಡು ಪಾಸ್ ಮಾಡಬೇಕು. Okay, stop. ಹಾಂ, ಸೃಷ್ಟಿ, ನೀವೊಂದು ಪದವನ್ನು ಹೇಳಬೇಕು, ಹೇಳಪ್ಪ.
ಶತಕ.
ಗುಡ್. ಹೀಗೆ ಪದಗಳನ್ನ ಹೇಳ್ತಾ ಹೋಗಬೇಕು. ಹಾಂ, ಚೆಂಡು ಪಾಸ್ ಮಾಡಪ್ಪ. ಸ್ಟಾರ್ಟ್ ಮಾಡಿರಿ. ಸ್ಟಾಪ್. ಹಾಂ, ಲತೇಶ್ ಕಡೆ ಇದೆಯಲ್ವಾ? ಹಾಂ, ನೀನು ಒಂದು ಪದವನ್ನು ಹೇಳಪ್ಪ.
ಜನ.
ಗುಡ್. ಹಾಗೆ ಪಾಸ್ ಮಾಡು. ಸ್ಟಾಪ್. ಹಾಂ, ಹೇಳಪ್ಪ ನೀನೊಂದು ಪದ.
ಪದಕ.
ಪದಕ. ಓಕೆ, ಮುಂದುವರ್ಸ್ರಿ ಆಟವನ್ನು. ಎಲ್ಲ ಚೆನ್ನಾಗಿ ಪದಗಳು ಹೇಳ್ತಿದ್ದೀರಾ. ಸ್ಟಾಪ್. ಅರ್ಪಿತವಿ, ಪದ ಹೇಳಪ್ಪ ನೀನು.
ಹರ ಹರ.
ಓಕೆ, ಹರ ಹರ. ಓಕೆ, ಮತ್ತೆ ಕಂಟಿನ್ಯೂ ಮಾಡಿರಿ. ಸ್ಟಾಪ್. ನೀವೊಂದು ಪದ ಹೇಳು.
ಜನ.
ಆರ ಹೇಳಿದ್ದಲ್ಲ ಆವಾಗಲೇ. ಈಗ ಲತೇಶ ಪದವನ್ನು ಹೇಳ್ತಾ ಇಲ್ಲಲ್ವಾ? ಲತೇಶ, ಈ ಆಟದಿಂದ ನೀನು ಹೊರಗೆ ಹೋಗ್ತಿದ್ದೀಯಾ? ಹೋಗಪ್ಪ, ಆ ಕಡೆ ಹೋಗಿ ನೀನು. ಮಾಡ್ರಿ. ಸ್ಟಾಪ್. ತನುಷ, ಪದ ಹೇಳಪ್ಪ, ನಿನಗೆ ಗೊತ್ತಿರೋದೊಂದು ಪದ.
ಮದಗಜ.
ಮದ ಗಜ. ಗುಡ್. ಕಂಟಿನ್ಯೂ ಮಾಡ್ರಿ.
ಸ್ಟಾಪ್.
ಜನಮನ.
ಜನಮನ, ವೆರಿ ಗುಡ್. ಈ ರೀತಿಯಲ್ಲಿ ಈ ಆಟವನ್ನು ಮುಂದುವರಿಸ್ತಾ ಹೋಗಬೇಕು. ಧನ್ಯವಾದಗಳು ಮಕ್ಕಳೇ. ಹಾಗೆ ಮಕ್ಕಳೇ, ಮೆಟ್ಟಿಲು ಸಂಖ್ಯೆ 125, ಚಿತ್ರವನ್ನು ಹೆಸರಿಸು ನಾಯಿ ಲೋಗೋದ ಅಡಿಯಲ್ಲಿ ಇಲ್ಲಿರ್ತಕ್ಕಂತಹ ಚಿತ್ರಗಳು ಯಾವುವು ಅಂತೇಳಿ ನೀವು ಇಲ್ಲಿ ಹೇಳ್ತಾ ಹೋಗಬೇಕು. ಮೊದಲನೇದಾಗಿ ಏನು ಚಿತ್ರ ಹೇಳಿ ನೋಡೋಣ. ನೀವೇನೋ ದಾಸವಾಳದ ಹೂವು ಅಂತ ಹೇಳ್ತಿದ್ದೀರಲ್ವ ಮಕ್ಕಳೇ, ಇಲ್ಲಿ ಎಷ್ಟು ದಳ ಇದೆ ದಾಸವಾಳಕ್ಕೆ? Yes, very good. ಈ ಒಂದು ಚಿತ್ರದ ಹೆಸರು ಐದಳ. ಹಾಗೆ ಮಕ್ಕಳೇ, ಈ ಚಿತ್ರ ನೋಡಿ, ಏನೋ ಒಣಗಿದಂಥ ಮರ ಕಾಣ್ತಿದೆ ಅನ್ಸುತ್ತಲ್ವ ನಿಮಗೆ? ಹಾಂ, ಜಾಣ ಮಕ್ಕಳು, ಈ ಒಂದು ಚಿತ್ರದ ಹೆಸರು ಒಣಮರ. ಹಾಗೆ ಮಕ್ಕಳೇ, ಇಲ್ಲಿ ನೋಡಿ ಏನಿರ್ಬೋದು ಇದು? ನೀವೇನೋ ದುಡ್ಡು ಅಂತಿದ್ದೀರಾ, ಆಮೇಲೆ ನೋಟು ಅಂತಿದ್ದೀರಾ ಅಲ್ವಾ ಮಕ್ಕಳೇ? ಈ ಒಂದು ಚಿತ್ರದ ಹೆಸರು ಹಣ. ಹಾಗೆ ಈ ಫೋಟೋ ನೋಡಿ ಏನು ಕಾಣಿಸ್ತಿದೆ ಇಲ್ಲಿ? ಯಾವ ದೇವ್ರ ಫೋಟೋ ಇದೆ? ನಿಮಗೆಲ್ಲ ಚೆನ್ನಾಗಿ ಗೊತ್ತಲ್ವಾ? Okay, very good. ಈ ಒಂದು ಚಿತ್ರದ ಹೆಸರು ಗಣಪ. ಹಾಗೆ ಮಕ್ಕಳೇ, ನಂತರದಲ್ಲಿ ಹಾಯ್ ಮುದ್ದು ಮಕ್ಕಳೇ, ಎಲ್ಲ ನೋಡ್ತಾ ಇದ್ದೀರಾ? 7ನೇ ಮೈಲಿಗಲ್ಲಿನ ಕರು ಲೋಗೋದ ಅಡಿಯಲ್ಲಿ ಆಕಾರ ಗುರುತಿಸುವ ಅಕ್ಷರ ಪಟ್ಟಿ, ಮೆಟ್ಲು ಸಂಖ್ಯೆ 126. ಈ ಒಂದು ಚಟುವಟಿಕೆಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಇಲ್ಲೊಂದು ಮಗು ನಿಮಗೆ ಮಾಡಿ ತೋರಿಸುತ್ತೆ ಇಲ್ಲಿ. ಹಾಯ್ ಧನುಷ್, ಈ ಒಂದು ಚಟುವಟಿಕೆಯನ್ನು ಮಾಡ್ಲಿಕ್ಕೆ ನೀನು ರೆಡಿ ಇದೆಯಲ್ವಾ? ಇಲ್ಲಿ ಬೋರ್ಡ್ ಇದೆ, ಹಾಗೆ ಮಿಂಚುಪಟ್ಟಿಗಳು ಸಹ ಇದೆ. ಇಲ್ಲಿರ್ತಕ್ಕಂತಹ ಮಿಂಚುಪಟ್ಟಿಗಳ ಸಹಾಯದಿಂದ ಈ ಒಂದು ಆಕಾರ ಗುರುತಿಸುವ ಅಕ್ಷರ ಪಟ್ಟಿಯಲ್ಲಿ ಮಿಂಚುಪಟ್ಟಿಗಳನ್ನ ಜೋಡಿಸ್ತಾ ಹೋಗಬೇಕು. ಓಕೆ, ಯಾವ ಮಿಂಚುಪಟ್ಟಿ ತಗೊಳ್ತೀಯ ನೋಡು. ಓಕೆ, ಹಾಗೆ ನಿನಗೆ ಯಾವ ಮಿಂಚುಪಟ್ಟಿ ಹೋಲಿಕೆಯಾಗಿದೆ ಅಂತ ಅನಿಸುತ್ತೋ ಆ ಮಿಂಚುಪಟ್ಟಿಯನ್ನು ತೆಗೆದುಕೊಂಡು ಈ ಒಂದು ಅಕ್ಷರಗಳ ಕೆಳಗಡೆ ಇಡ್ತಾ ಹೋಗಬೇಕು. Very good, very good. ನೀನು ಇಲ್ಲಿ ಆಕಾರವನ್ನು ಗುರುತಿಸಿ ಅಕ್ಷರಗಳಿಗೆ ಹೋಲಿಕೆ ಆಗ್ತಕ್ಕಂತಹ ಮಿಂಚುಪಟ್ಟಿಗಳನ್ನ ಜೋಡಿಸಿದೆ ಅಲ್ವಾ? ಧನ್ಯವಾದಗಳು ಧನುಷ್. ನಂತರದಲ್ಲಿ ಮೆಟ್ಟಿಲು ಸಂಖ್ಯೆ 127, 128, 129, 130 ಮತ್ತು 131. ಇಲ್ಲಿರ್ತಕ್ಕಂತಹ ಅಕ್ಷರಗಳಾದ ಐ, ರು, ಣ, ಛ ಮತ್ತು ಓ, ಈ 5 ಅಕ್ಷರಗಳನ್ನ ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು, ಬರವಣಿಗೆ ಶೈಲಿಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ ಮಕ್ಕಳೇ. ನೀವಿಲ್ಲಿ ನೋಡಬಹುದಾಗಿದೆ. ಮೊದಲನೇ ಅಕ್ಷರ ಬರವಣಿಗೆ ಐ. ಈ ಒಂದು ಅಕ್ಷರವನ್ನು ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳೇ, ಐ I, I. Okay ಮಕ್ಕಳೇ, ನೋಡ್ತಾ ಇದ್ದೀರಾ, ಪೆನ್ಸಿಲ್ನ ಸಹಾಯದಿಂದ ನಿಧಾನವಾಗಿ ಒಂದೊಂದೇ ಚುಕ್ಕಿಗಳನ್ನು ಸೇರಿಸುತ್ತಾ ಈ ಒಂದು ಅಕ್ಷರ ಅಭ್ಯಾಸವನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ನೀವಿಲ್ಲಿ ನೋಡ್ಬೋದಾಗಿದೆ, ಬಾಣದ ಗುರುತುಗಳು ಸಹ ಇವೆ. ಆ ಬಾಣದ ಗುರುತಿನ ಸಹಾಯದೊಂದಿಗೆ ನಿಮ್ಮ ಒಂದು ಪೋಷಕರ ಸಹಾಯವನ್ನು ಪಡೆದುಕೊಂಡ್ಬಿಟ್ಟು ಈ ಅಕ್ಷರದ ಅಭ್ಯಾಸವನ್ನು ನಿಮ್ಮ ಸ್ಲೇಟಲ್ಲಾಗಿರ್ಬೋದು ಅಥವಾ ನೋಟ್ ಪುಸ್ತಕದಲ್ಲಾಗಿರ್ಬೋದು ಅಥವಾ ನೀವು ನೆಲದ ಮೇಲೆ ಬರೆಸಿಕೊಳ್ಳುವ ಮೂಲಕ, ಕಲ್ಲುಗಳನ್ನು ಹುಣಸೆ ಬೀಜಗಳನ್ನು ಜೋಡಿಸುವ ಮೂಲಕ ಈ ಒಂದು ಅಕ್ಷರದ ಬರವಣಿಗೆಯನ್ನು ಮಾಡ್ಬೋದಾಗಿದೆ. ಹಾಗೆ ಚುಕ್ಕಿಗಳ ರಹಿತವಾಗಿಯೂ ಸಹ ಈ ಐ ಅಂತಕ್ಕಂಥ ಅಕ್ಷರವನ್ನು ಹೀಗೆಯೇ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ಬರಿತಾ ಹೋಗಬೇಕು ಮಕ್ಕಳೇ. ಜಾಣ ಮಕ್ಕಳಲ್ವ, ಮಾಡ್ತೀರಾ ನೀವು? ಹಾಗೆ ಎರಡನೆಯ ಅಕ್ಷರವಾದ ರು ನೋಡ್ತಾ ಇದ್ದೀರಾ. ಈ ಅಕ್ಷರದ ಉಚ್ಚಾರಣೆ ರು, ರು, ರು. ಹೀಗೆ ಚುಕ್ಕಿಗಳನ್ನು ನಿಧಾನವಾಗಿ ಪೆನ್ಸಿಲ್ನ ಸಹಾಯದೊಂದಿಗೆ ಸೇರಿಸುತ್ತಾ ಈ ಅಕ್ಷರದ ಬರವಣಿಗೆಯನ್ನು ನೀವು ಕಲಿಬೇಕಾಗುತ್ತೆ ಮಕ್ಕಳೇ. ನೀವಿಲ್ಲಿ ನಿಮ್ಮ ಒಂದು ಪೋಷಕರ ಸಹಾಯವನ್ನು ಪಡೆದುಕೊಂಡ್ಬಿಟ್ಟು ಸ್ಲೇಟಲ್ಲಾಗಿರ್ಬೋದು, ನಿಮ್ಮ ಒಂದು ನೋಟ್ ಪುಸ್ತಕದಲ್ಲಾಗಿರ್ಬೋದು, ಇದೇ ರೀತಿಯಲ್ಲಿಯೇ ನೀವು ಬರವಣಿಗೆ ಶೈಲಿಯನ್ನು ಕಲಿಬೇಕಾಗುತ್ತೆ. ಬಾಣದ ಗುರುತು ಯಾವ ರೀತಿಯಲ್ಲಿ ಹೋಗಿರುತ್ತೋ ಹಾಗೆಯೇ ನಿಮ್ಮ ಒಂದು ಪೆನ್ಸಿಲ್ ಅಂತ ಕೂಡ ಸಾಕ್ತಾ ಹೋಗಬೇಕು. ನೀವು ನಿಮ್ಮ ಒಂದು ಹಿರಿಯರ ಸಹಾಯದೊಂದಿಗೆ ಈ ಅಕ್ಷರಗಳನ್ನು ನೆಲದ ಮೇಲೆ ಬರೆಸ್ಕೊಂಡು ಕಲ್ಲುಗಳನ್ನು ಅಥವಾ ಹುಣಸೆ ಬೀಜಗಳನ್ನ ಜೋಡಿಸುವ ಮೂಲಕ ಈ ಒಂದು ಅಕ್ಷರಗಳ ಅಭ್ಯಾಸವನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ಹಾಗೆ ಚುಕ್ಕಿಗಳ ರಹಿತವಾಗಿಯೂ ಸಹ ಈ ರು ಅಂತಕ್ಕಂಥ ಅಕ್ಷರವನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ನಿಧಾನವಾಗಿ ಬರೆಯೋದನ್ನು ನೀವು ಕಲ್ತ್ಕೋಬೇಕು ಮಕ್ಕಳೇ. ಕಲಿತಿರಲ್ವ ನೀವು, ಜಾಣ ಮಕ್ಕಳು. ಹಾಗೆ ಮಕ್ಕಳೇ, ಮೂರನೇ ಅಕ್ಷರವಾದ ಣ. ಈ ಒಂದು ಅಕ್ಷರದ ಉಚ್ಚಾರಣೆ ಈ ರೀತಿಯಲ್ಲಿ ಮಾಡಬೇಕು ನೀವು. ಣ, ಣ, ಣ. ನೋಡ್ತಾ ಇದ್ದೀರಾ ಮಕ್ಕಳೇ, ಯಾವ ರೀತಿಯಲ್ಲಿ ಬರವಣಿಗೆ ಶೈಲಿಯನ್ನು ಮಾಡಬೇಕು ಅಂತೇಳಿ. ಹೀಗೆಯೇ ನಿಮ್ಮ ಪೆನ್ಸಿಲ್ನ ಸಹಾಯದಿಂದ ಒಂದೊಂದೇ ಚುಕ್ಕಿಗಳನ್ನು ನಿಧಾನವಾಗಿ ಸೇರಿಸುತ್ತಾ ಬಾಣದ ಗುರುತುಗಳ ಸಹಾಯದಿಂದ ಈ ಅಕ್ಷರದ ಅಭ್ಯಾಸವನ್ನು ಮಾಡಬೇಕು ಮಕ್ಕಳೇ. ನೆಲದ ಮೇಲೆ ನಿಮ್ಮ ಪೋಷಕರೊಂದಿಗೆ ಬರೆಸ್ಕೊಂಡು ಅದರ ಮೇಲೆ ನೀವೊಂದು ಪೇಪರಲ್ಲೂ ಕೂಡ ಬರೆಸ್ಕೊಂಡು ಬೇಳೆಕಾಳುಗಳನ್ನ ಅಂಟಿಸ್ಬೋದಾಗಿದೆ ಮಕ್ಕಳೇ. ಈ ರೀತಿಯಲ್ಲೂ ಕೂಡ ಕ್ರಾಫ್ಟ್ ವರ್ಕ್ ಮೂಲಕ ನೀವು ಈ ಒಂದು ಅಕ್ಷರಗಳ ಅಭ್ಯಾಸವನ್ನು ಮಾಡ್ಬೋದಾಗಿದೆ. ನೋಡ್ತಾ ಇದ್ದೀರಾ, ಬಾಣದ ಗುರುತು ಹೇಗೆ ಸಾಗಿದೆಯೋ ಹಾಗೆ ನಿಮ್ಮ ಪೆನ್ಸಿಲ್ನ ಕೂಡ ಸಾಕ್ತಾ ಹೋಗಬೇಕು. ಹಾಗೆ ಚುಕ್ಕಿಗಳ ರಹಿತವಾಗಿಯೂ ಸಹ ಈ ಒಂದು ಣ ಅಕ್ಷರವನ್ನು ಯಾವ ರೀತಿಯಲ್ಲಿ ಬರೆಯಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ. ಹೀಗೆಯೇ ನಿಮ್ಮ ಒಂದು ಬರವಣಿಗೆ ಶೈಲಿ ಅಂತಕ್ಕಂಥದ್ದು ಅರ್ಥವತ್ತಾಗಿ ಸಾಕ್ತಾ ಹೋಗಬೇಕು ಮಕ್ಕಳೇ. ತುಂಬ ಜಾಣ ಮಕ್ಕಳಲ್ವಾ ನೀವು, ವೆರಿ ಗುಡ್. ಹೀಗೆ ಕೂಡ ಬರೀಬೇಕು. ಹಾಗೆ ನಾಲ್ಕನೇ ಅಕ್ಷರವಾದ ಅಕ್ಷರ ಬರವಣಿಗೆ ಛ. ಈ ಒಂದು ಅಕ್ಷರದ ಉಚ್ಚಾರಣೆಯನ್ನು ಹೀಗೆಯೇ ಮಾಡಬೇಕು ಮಕ್ಕಳೇ. ಛ, ಛ, ಛ.
ನೋಡಿ, ನೀವಿಲ್ಲಿ ಗಮನಿಸಬಹುದಾಗಿದೆ, ಈ ಛ ಅಂತಕ್ಕಂಥ ಅಕ್ಷರವನ್ನು ಇದೇ ರೀತಿಯಲ್ಲಿ ಪೆನ್ಸಿಲ್ನ ಬಳಸಿ ನಿಧಾನವಾಗಿ ಚುಕ್ಕೆಗಳನ್ನು ಸೇರಿಸುತ್ತಾ ಬಾಣದ ಗುರುತುಗಳ ಸಹಾಯದೊಂದಿಗೆ ಈ ಒಂದು ಅಕ್ಷರ ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಹಿರಿಯರ ಮತ್ತು ಪೋಷಕರ ಸಹಾಯದೊಂದಿಗೆ ನೀವು ನೆಲದ ಮೇಲೆ ಈ ಎಲ್ಲ ಅಕ್ಷರಗಳನ್ನು ಬರೆಸಿಕೊಂಡು ಅದರ ಮೇಲೆ ಕಲ್ಲುಗಳಾಗಿರ್ಬೋದು, ಹುಣಸೆ ಬೀಜಗಳಾಗಿರ್ಬೋದು, ಬೇರೆ ಬೀಜಗಳಾಗಿರ್ಬೋದು, ಬೇಳೆಕಾಳುಗಳಾಗಿರ್ಬೋದು, ಹೀಗೆ ಕ್ರಾಫ್ಟ್ ಮೂಲಕ ನೀವು ಈ ಒಂದು ಅಕ್ಷರಗಳ ಅಭ್ಯಾಸವನ್ನು ಮಾಡುವುದರಿಂದ ನಿಮಗೆ ಅರ್ಥವತ್ತಾದ ಕಲಿಕೆ ಉಂಟಾಗುತ್ತೆ. ಹಾಗೆ ಚುಕ್ಕೆಗಳ ರಹಿತವಾಗಿಯೂ ಸಹ ಹೀಗೆಯೇ ಈ ಒಂದು ಛ ಅಂತಕ್ಕಂಥ ಅಕ್ಷರವನ್ನು ಈ ರೀತಿಯಲ್ಲಿ ಬರೆಯೋದನ್ನು ನೀವು ಕಲ್ತ್ಕೋಬೇಕು ಮಕ್ಕಳೇ. ಮಾಡ್ತೀರಲ್ವ ನೀವು? ಹಾಗೆ ಕೊನೆಯ ಅಕ್ಷರವಾದ ಓ, ಈ ಒಂದು ಅಕ್ಷರದ ಉಚ್ಚಾರಣೆ ಹೇಗೆ ಮಾಡಬೇಕಪ್ಪ ಅಂದರೆ ಓ ಓ ಓ. ಹೀಗೆ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಪೆನ್ಸಿಲ್ನ ಬಳಸಿ ಯಾವ ರೀತಿಯಾಗಿ ಈ ಒಂದು ಅಕ್ಷರದ ಬರವಣಿಗೆಯನ್ನು ಕಲಿಯಬೇಕು ಅನ್ನೋದನ್ನು ನಿಧಾನವಾಗಿ ಚುಕ್ಕಿಗಳನ್ನ ಸೇರಿಸಬೇಕು. ಹಾಗೆ ಬಾಣದ ಗುರುತು ನೋಡ್ತಾ ಇದ್ದೀರಾ, ಹೇಗೆ ಬಾಣದ ಗುರುತು ಸಾಗಿದೆಯೋ ಹಾಗೆ ನಿಮ್ಮ ಪೆನ್ಸಿಲ್ಲು ಕೂಡ ಸಾಗ್ತಾ ಹೋಗಬೇಕು. ಇಲ್ಲಿ ನಿಮ್ಮ ಪೋಷಕರ ಸಹಾಯ ಅಂತಕ್ಕಂಥ ತುಂಬ ಮುಖ್ಯ ಆಗುತ್ತೆ ಮಕ್ಕಳೇ. ನಿಮ್ಮ ಸ್ಲೇಟಲ್ಲಾಗಿರ್ಬೋದು ಅಥವಾ ನೋಟ್ ಪುಸ್ತಕದಲ್ಲಾಗಿರ್ಬೋದು ಈ ಅಕ್ಷರಗಳನ್ನ ಬರಿತಾ ಹೋಗಬೇಕು. ಹಾಗೆ ಚುಕ್ಕೆಗಳ ರಹಿತವಾಗಿಯೂ ಸಹ ಈ ಓ ಅಂತಕ್ಕಂಥ ಅಕ್ಷರವನ್ನು ಈ ರೀತಿಯಲ್ಲಿ ಬರೆಯೋದನ್ನು ನೀವು ಕಲ್ತ್ಕೋಬೇಕು ಮಕ್ಕಳೇ. ಮೆಟ್ಟಿಲು ಸಂಖ್ಯೆ 132, ಅಕ್ಷರಗಳನ್ನು ನೋಡಿ ಬರೆ ಜೋಡಿ ಪೆನ್ಸಿಲ್ ಲೋಗೋದ ಅಡಿಯಲ್ಲಿ ಇದೇ ಮಾದರಿಯ ಅಭ್ಯಾಸದ ಹಾಳೆ ನಿಮ್ಮ 1ನೇ ತರಗತಿ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿದೆ ಮಕ್ಕಳೇ. ನಿಮ್ಮ ಒಂದು ಪೋಷಕರ ಸಹಾಯದೊಂದಿಗೆ ಈ ಐ, ರು, ಣ, ಛ ಮತ್ತು ಓ ಅಂತಕ್ಕಂಥ ಈ 5 ಅಕ್ಷರಗಳನ್ನು ಪದೇ ಪದೇ ಬಾಯಿಂದ ಹೇಳಿಕೊಳ್ಳುತ್ತಾ ಎರಡು ಗೆರೆಗಳ ಮಧ್ಯದಲ್ಲಿ ಪೆನ್ಸಿಲ್ನ ಬಳಸಿ ನಿಧಾನವಾಗಿ ಚುಕ್ಕಿಗಳನ್ನು ಸೇರಿಸುತ್ತಾ ಈ ಒಂದು ಅಕ್ಷರಗಳನ್ನು ಬರಿತಾ ಹೋಗಬೇಕು ಮಕ್ಕಳೇ. ಮೇಲಿನ ಮಾದರಿಯ ಅಕ್ಷರಗಳನ್ನು ನೋಡಿ ಕೆಳಭಾಗದಲ್ಲಿ ನಕಲನ್ನು ಮಾಡ್ತಾ ಹೋಗಬೇಕು ಮಕ್ಕಳೇ. ಹಾಗೆಯೇ ಕೊನೆಯಲ್ಲಿ ನಿಮ್ಮ ನಿಮ್ಮ ಸುಗಮಕಾರರ ಸಹಿಯನ್ನು ಪಡೆಯತಕ್ಕದ್ದು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಮಕ್ಕಳೇ.